Hi guys, welcome back to my channel. So ನಾನು ಏನು ವೀಡಿಯೋ ಮಾಡ್ತಿದ್ದೀನಿ ಅಂತ ತಮ್ಲೈನಲ್ಲಿ ಆಲ್ರೆಡಿ ನೋಡಿರ್ತೀರ. ಯಾವಾಗಲೂ ಬರೀ ಚಿಕನ್ ತೊಳೆಯೋದೇ ಇವಳ ಕೆಲಸ. ಇವಳ ರೂಮಿಗೆ ಬಂದರೆ ನೋಡಿ, ಅರಿಶಿನ ಹಾಕೊಂಡು ತೊಳಿ ಅಂತಂದರೆ ಯಾವ ಥರ ತೊಳಿತಾಳೆ ಲೇ.
ಅಷ್ಟೇ. ಅರ್ಶಿನ ಹಾಕ್ಬಿಟ್ಟು.
ಫಸ್ಟು ಅರಿಶಿನ ಹಾಕ್ಕೊಂಡು ಅದಾದಮೇಲೆ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ತೊಳಿಬೇಕು ಅನ್ಕೋ.
ಸರಿ ಸರಿ.
ನೀಟಾಗಿ ತೊಳಿ. ನಾನು ಅವಳ ರೂಮಿಗೆ ಬಂದಾಗ ಅವಳು ಕಾಫಿ ಮಾಡಿಕೊಟ್ಲು. ಕಾಫಿ ಕುಡಿತಿದ್ದೀನಿ ಗೈಸ್. ನಂಗೆ ಕಾಫಿ ಅಂದರೆ ತುಂಬ ಇಷ್ಟ ಅಂತ ನಿಮಗೂ ಗೊತ್ತು. ನಾನು ಯಾವಾಗಲೂ ನನ್ನ ವೀಡಿಯೋಸಲ್ಲಿ ಯಾವಾಗಲೂ ಕಾಫಿ ಕುಡಿಯೋ ವೀಡಿಯೋನೇ ಜಾಸ್ತಿ ಹಾಕಿರೋದು. ನಮ್ಮ ಮನೇಲಿ ಯಾವಾಗಲೂ ನನ್ನ ತಂಗಿರೇ ತೊಳಿಸೋದು ನನ್ನ, ನಾನಂತೂ ತೊಳೆಯೋದೇ ಇಲ್ಲ.
ಇವಳು ಅಡುಗೆ ಮಾಡ್ತಾಳೆ ಅಂತೆ, ಚೆನ್ನಾಗಿ ಕುಕ್ ಮಾಡ್ತಾಳೆ. ಆದರೆ ಮೊನ್ನೆ ಎಲ್ಲ ಚೆನ್ನಾಗಿತ್ತು ಅಂದರು ನಮ್ಮ ಫ್ರೆಂಡ್ಸು, ಅದನ್ನು ನಾನು ಮಾಡಿರೋದು.
ನೀನು ಆಯಿತು ಮೇಡಮ್, ನೀವೇ ಮಾಡಿರೋದು. ಇವಾಗ ನಾನು ಮಾಡ್ತಿದ್ದೀನಿ, ನೋಡೋಣ ಗೈಸ್ ಅವಳು ಏನಂತಾಳೆ ತಿಂದ್ಬಿಟ್ಟು ಟೇಸ್ಟ್ ಅಂತ.
ಹ್ಞೂ ಸರಿ, ಟೇಸ್ಟ್ ಮಾಡಿ.
ಇಡ್ಬೇಕು.
ಪಾಪ ಗೆಸ್ಟ್ಗಳಿಗೆಲ್ಲ ಕೆಲಸ ಕೊಡೋದು ನಾವು.
ಅದೇ ಗೈಸ್, ಯಾವಾಗಲೂ ಬಂದರೆ ನಾನು ಒಬ್ಳೇ ಮಾಡಬೇಕು. ಒಂಚೂರಾದರೂ ಹೆಲ್ಪ್ ಮಾಡೋದ ಏನು ಅನ್ನಂಗೇ ಇಲ್ಲ.
ಯಪ್ಪ,
ಚಿಕನ್ ಒಂದು ತೊಳ್ಕೊಡ್ತಾಳೆ ಅಷ್ಟೇ ಗೈಸ್. ಯಾಕಂದರೆ ನನಗೆ ಚಿಕನ್ ಎಲ್ಲ ಆಗಿ ಬರಲ್ಲ ಮುಟ್ಟಕ್ಕೆ.
ನಾನು ಚೆನ್ನಾಗಿ ತೊಳಿತೀನಿ, ಅದಕ್ಕೆ ನನ್ನ ಹತ್ರ ತೊಳಸೋದು. ಇದನ್ನೆಲ್ಲ ಪ್ರಿಪೇರ್ ಮಾಡಿದ್ದಾಳೆ, ಏನೇನು ಬೇಕು ಅದನ್ನೆಲ್ಲ.
ಸೊ ಗೈಸ್, ಚಿಕನ್ಗೆ ಸ್ವಲ್ಪ ಅರಿಶಿನ ಮ್ಯಾರಿನೇಟ್ ಮಾಡ್ಕೊತಿದ್ದೀನಿ.
ಸ್ವಲ್ಪ
ಚಿಕನ್ನು ಅರಿಶಿನ ಹಾಕೋತಿದ್ದೀನಿ. ನೆಕ್ಸ್ಟು ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ.
ಖಾರ ಜಾಸ್ತಿ ಐತೆ ಅದು.
ಅಷ್ಟೇ ಹಾಕ್ತೀನಿ. ಸೊ ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಯಾವ್ದಾವ್ದು ಬಾಕ್ಸ್ ಸಿಗುತ್ತೆ ಅದರಲ್ಲೆಲ್ಲ ಹಾಕ್ಬಿಡೋದು ನಾನು.
ಸ್ವಲ್ಪ ಚಿಕನ್ ಮಸಾಲೆ ಹಾಕೋಣ. ಚಿಕನ್ಗೆ ಚಿಕನ್ ಮಸಾಲೆನೇ ಹಾಕೋದು, ಮಟನ್ ಮಸಾಲೆ ಹಾಕ್ತಾರೆ. ಇಲ್ಲಿ ಏನು ಬರೀ ಶಿಷ್ಟೆ ಇಟ್ಟಿದೆಯಲ್ಲ.
ಎಷ್ಟು ಬೇಕು ಹೇಳೆ, ಇನ್ನೂ ಐತೆ ಅಲ್ಲೆಲ್ಲ ಇನ್ನೊಂದು.
ಧನಿಯಾ ಪೌಡ್ರು, ಧನಿಯಾ ಪೌಡ್ರು ಇದಿಷ್ಟ ಹಾಕೊಂಡು ಹಿಂಗೆ ಕಲಿಸ್ಕೋಬೇಕು ಚೆನ್ನಾಗಿ.
ನೆಕ್ಸ್ಟ್ ಬ್ಯಾಚುಲರ್ಸ್ ಅಂದರೆ ಅಷ್ಟಷ್ಟೇ ಇಡೋದು.
ಹೌದು.
ಬಿರಿಯಾನಿ ಮಾಡಿಕೊಡ್ತಾಳೆ, ಅದೇ ಎಷ್ಟು ಮಟ್ಟಿಗೆ ಮಾಡ್ತಾಳೋ. ಇಲ್ಲ, ಚೆನ್ನಾಗಿ ಮಾಡ್ತಾಳೆ ಅಡುಗೆ.
ಬಾ, ನನ್ನ ಯೂಟ್ಯೂಬ್ ಚಾನಲ್ ನೋಡು ಹೋಗ್ಬಿಟ್ಟು ಆಯ್ತಾ?
ಅಯ್ಯಪ್ಪ,
ಹೋಗಿ ಚೆನ್ನಾಗಿ ಅಡುಗೆ ಮಾಡಿದ್ದೀನಿ
ಹೊಸಿ ಹಾಕಿಲ್ಲ ಗೈಸ್, ಹೊಸಿ ಕಾಣ್ತಾ ಇಲ್ಲ ಮಾತ್ರ ಅಲ್ಲಿ.
ಗೈಸ್. ಇವಾಗ ಯೂಟ್ಯೂಬ್ ಬ್ಲಾಗ್ನ ಮಾಡ್ತಾ ಇರೋದು.
ಸ್ವಲ್ಪ ತಪ್ಪು
ನಂಗೆ ಆ್ಯಕ್ಚುಲಿ ಹೆಂಗೆ ಮಾತಾಡಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ಹಳ್ಳಿ ಭಾಷೆ ಸ್ವಲ್ಪ ಮಿಕ್ಸ್ ಮಾಡಿ, ಸಿಟಿ ಭಾಷೆಲಿ ಸ್ವಲ್ಪ ಮಿಕ್ಸ್ ಮಾಡಿ ಮಾತಾಡ್ತೀನಿ.
ಆದರೂ ನೀನು ಸಿಟಿ ಇರ್ತಾನೆ ಬೆಳೆದಿರೋದು.
ಸಿಟಿಲಲ್ಲ, ಹಳ್ಳಿಯಲ್ಲಿ. ಡಿಗ್ರಿ ಕಂಪ್ಲೀಟ್ ಮಾಡಿದ್ದು ಸಿಟಿಲಿ. ಈಗ ಕೆಲಸ ಮಾಡ್ತಾ ಇರೋದು ಸಿಟಿಯಲ್ಲಿ.
ಸರಿ ಆಯಿತು ಬಿಡಿ.
ಹಳ್ಳಿ ಭಾಷೆ ಮಾತಾಡು.
ನಾವು ಕೊಳ್ಳೇಗಾಲದವ್ರು ಗೊತ್ತಲ್ಲ. ಸೊ ಇವಾಗ ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು
ಒಂದು 10 ನಿಮಿಷ ಬಿಡ್ಬೇಕಾ?
ಹಾಗೆ ಒಂದು 10 ನಿಮಿಷ ಇಡೋಣ.
ಸರಿ.
ಸಾಕಲ್ವ ಎಣ್ಣೆ?
ಲೇ, ನೀರು ಸುರಿದಂಗೆ ಸುರಿದ್ಬಿಟ್ಟಿದ್ಯಾ?
ಎಣ್ಣೆ ಹಾಕಿದ್ರೇ ಟೇಸ್ಟ್ ಬರೋದು.
ಹೆಂಗೆ ಇದು ಇಷ್ಟು ನೀ ಎಣ್ಣೆ ಹಾಕಿ ಗೈಸ್, ನೀವು ಟ್ರೈ ಮಾಡಬೇಕು ಇದನ್ನು, ಎಷ್ಟೆಷ್ಟು ಹಾಕ್ತಾರೆ, ಎಷ್ಟೆಷ್ಟು ಹೆಂಗೆ ಬರುತ್ತೆ ಅಂತ.
ಸಿಕ್ಕಿದ್ದು ಹೆಂಗೆ ಬರ್ತದೆ ಹಂಗೆ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟ
ಇದು ಚಕ್ಕೆ ಲವಂಗ ಮತ್ತು ಬಿರಿಯಾನಿ ಎಲೆ ಹಾಕ್ತಿದ್ದೀನಿ, ಮತ್ತು ಕಸೂರಿ ಮೆಂತೆ. ಕಸೂರಿ ಮೆಂತೆನ ಕಸ್ತೂರಿ ಮೆಂತೆ.
ಕಸ್ತೂರಿ ಮೆಂತ್ಯ ಗೊತ್ತಿಲ್ಲ.
ಸ್ಪೂನ್ ಕೂಡ ಐತಿ.
ಅದೇನು ಕಟ್ ಮಾಡಿದ್ರೆ ಆಯಿತು ಮತ್ತೆ.
ಕೊಳ್ಳೋಣ ಗೈಸ್. ಹೋದ್ಸಲಿ ನಾವು ಇದು ಕುಕ್ಕರಲ್ಲಿ ಮಾಡಿದ್ವಿ, ಈ ಸಲ ಸ್ವಲ್ಪ ಪಾತ್ರೆಯಲ್ಲಿ ಮಾಡ್ತಾಯಿದ್ವಿ.
ಅದು ಕುಕ್ಕರು ಎಷ್ಟು ಲೀಟ್ರದು? 2.5ದಾ? 2.5 ಲೀಟ್ರಾ 5 ಲೀಟ್ರದ? ಅದು ಎಷ್ಟೋ ಲೀಟ್ರದು. ಅದು ಸಾಲಿಲ್ಲ.
2 ಲೀಟ್ರ್.
2 ಗ್ಲಾಸ್ಗೆ, 2.5 3 ಗ್ಲಾಸ್ಗೆ ಸಾಲಲ್ಲ.
ಸ್ವಲ್ಪ ಕಡಿಮೆ ಐತೆ,
ಏನು ಬೇಕು?
ಸೀದೋಗ್ಬಿಡುತ್ತೆ. ಆಫೇ ಮಾಡಿಬಿಟ್ಟ
ಇಲ್ಲ, ಚೂರು ಕಡಿಮೆ ಮಾಡಿದ್ದೀನಿ.
ವಿಡಿಯೋ ಮಾಡಿದ್ದೀವಿ. ಇದರಲ್ಲಿ ಜಾಸ್ತಿ ಮಾಡೋದು ಗೊತ್ತಾಗಲ್ಲ, ಕಡಿಮೆ ಮಾಡೋದು ಗೊತ್ತಾಗಲ್ಲ. ಸೊ ಗೈಸ್, ಇದು ಟೊಮೆಟೊ ಬೇಯಬೇಕು. ಇದಕ್ಕೊಂಚೂರು ಉಪ್ಪು ಹಾಕೊಳ್ಳಿ, ಯಾಕೆಂದರೆ ಇದಕ್ಕೂ ಚಿಕನ್ಗೂ ಉಪ್ಪು ಹಾಕಿದ್ದೀವಿ, ಇದಕ್ಕೂ ಸ್ವಲ್ಪ ಉಪ್ಪು ಹಾಕೊಳ್ಳಿ ಟೊಮೆಟೊ ಬೇಯೋದಕ್ಕೆ.
ಇವ್ರು ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಾಕ್ತಾರೆ. ನಾನು ಹಾಕಿದ್ರೆ ಇಲ್ಲ ಉಪ್ಪು ಜಾಸ್ತಿ ಆಗಿರುತ್ತೆ, ಇಲ್ಲ ಖಾರ ಜಾಸ್ತಿ ಆಗಿರುತ್ತೆ.
ಅದಕ್ಕೆ ಹೇಳೋದು ಅಡುಗೆ ಮಾಡೋದು ಕಲ್ತಿರ್ಬೇಕು ಅಂತ. ಹೊಸ ಹೊಸ್ದಾಗಿ ಕಲಿಯೋದು ಗೈಸ್, ಹೊಸ ಹೊಸ್ದಾಗಿ ಮಾಡ್ಕೊಬರ್ತಾಳೆ. ಅಡುಗೆ ಮಾತ್ರ ಚೆನ್ನಾಗಿ ಮಾಡ್ತಾಳೆ. ಉಪ್ಪು ಖಾರ ಇಲ್ಲದೆ ಚೆನ್ನಾಗಿ ಬರುತ್ತೆ ಟೇಸ್ಟ್.
ಬೇಜಾರು ಮಾಡ್ಕೋತೀನಿ ಅಂತ ಸಬ್ಸ್ಕ್ರೈಬ್ ಮಾಡಲ್ಲ.
ಇವಳು ಯೂಟ್ಯೂಬ್ ಚಾನಲ್ನು ಫಾಲೋ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ.
ನಾನು ಯೂಟ್ಯೂಬೇ ಮಾಡಲ್ಲ. ಅದೇ
ಚೆನ್ನಾಗಿ ಮಾಡಿದಾಳೆ ಗೈಸ್ ಇವಳು ಯೂಟ್ಯೂಬ್ ಚಾನಲ್. ಸೊ ನಾನು ಇವಾಗ ಹೊಸದಾಗಿ ಚಾನಲ್ನ ಓಪನ್ ಮಾಡಿರೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್.
ಸಪೋರ್ಟ್ ಮಾಡಿ ಹಾಗೆ ಇವಳಿಗೆ
ಹೀಗೆ ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತಾ ಇರ್ತೀನಿ
ಅಪ್ಡೇಟ್ ಕೊಡ್ತಾ ಇರ್ತಾ ಇರ್ತಾಳೆ. ಆ ದಿನ ಮಾಡಿಲ್ಲ ಅಂದರೆ ವೀಕ್ಲಿ ಒನ್ ಟೈಮ್ ಆದರೂ ಅಪ್ಲೋಡ್ ಮಾಡ್ತಾಳೆ ಅಲ್ವಾ?
ಗೈಸ್. ದಿನ ಡೈಲಿ ಮಾಡೋಕ್ಕಾಗಲ್ಲ ಗೈಸ್, ಮೊದಲೇ ಕೆಲ್ಸಕ್ಕೆ ಹೋಗ್ಬೇಕು ಬರಬೇಕು.
ಟೈಮ್ ಇರಲ್ಲ.
ಓ, ಯಾರು?
ಸೊ ನೆಕ್ಸ್ಟ್ ಇದಕ್ಕೆ ಇದು ಚೆನ್ನಾಗಿ ಸ್ಮ್ಯಾಶ್ ಆಗೈತೆ, ಬೆಂದಿದೆ. ಸೊ ಇದಕ್ಕೆ ಇವಾಗ ಅದಕ್ಕೆ ಮ್ಯಾರಿನೇಟ್ ಮಾಡಿದ್ದೀವಿ. ಇದಕ್ಕೆ ಮಸಾಲೆಗಳನ್ನ ಹಾಕೊಬಿಡೋದ.
ಸ್ವಲ್ಪ ಹಾಕು, ಖಾರ ಜಾಸ್ತಿ ಐತೆ. ನಿನ್ನೆ ಖಾರ ತಿಂದಿದ್ಯಾ, ಹುಷಾರು. ಲೇ, ನಿಜ ಖಾರ ಇವತ್ತು ನೋಡ್ಕೊ.
ಬಿರಿಯಾನಿ ಖಾರ ಇದ್ರೇ ಕಣೆ ಚಂದ. ಆಮೇಲೆ ಉಪ್ಪು 2 ಸಲ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಬೇಕು ಉಪ್ಪನ್ನ. ಇಲ್ಲ ಸಾಂಗ್ ಆದರೂ ಹಾಕು, ಪಾಪ ಕೇಳ್ಸೋರು ಕೇಳಿಸ್ಕೊಳ್ಳಿ.
ಅದು ಕಾಪಿ ರೈಟ್ ಬಂದ್ಬಿಡುತ್ತೆ ಕಣೆ ಸಾಂಗ್ ಹಾಕಿದ್ರೆ.
ಸೊ ಧನಿಯಾ ಪೌಡ್ರ್ ಹಾಕ್ತೀನಿ. ಹೌದಾ?
ಹ್ಞೂ,
ನಮ್ಗೇನು ಗೊತ್ತು ಗೈಸ್, ನಾವು ಇವಾಗ ತಾನೇ ಯೂಟ್ಯೂಬ್ ಚಾನಲ್ ಮಾಡ್ತಿರೋದು. ಫುಲ್ ಹಾಕ್ಬಿಡೋಣ. ಖಾಲಿ
ಎಲ್ಲ ಸೀದೋಯ್ತೈತೆ.
ಏನಾಗಲ್ಲ ಬಿಡು, ಕಡಿಮೆ ಹಾಕಿದೆಯಲ್ಲ.
ಹಾಂ,
ಸೊ ನೆಕ್ಸ್ಟ್ ಚಿಕನ್ ಪೌಡ್ರ್ ಹಾಕ್ಕೊಂಡು, ಚಿಕನ್ ಮಸಾಲ ಪೌಡರ್, ಬಿರಿಯಾನಿ ಪೌಡರ್ ತಂದಿದೆಯಲ್ಲ, ಅದು ಕೊಡು ಒಂಚೂರು.
ಹ್ಞೂ, ಇದೈತಲ್ಲೇ ಕತ್ರಿ.
ಏನು? ಸೊ ಗೈಸ್, ಬಿರಿಯಾನಿ ಪೌಡ್ರು ಸ್ವಲ್ಪ ಹಾಕೊಳ್ಳಿ,
ಯಾಕೆ?
ಆಲ್ರೆಡಿ ಮಸಾಲೆಗಳನ್ನ ಜಾಸ್ತಿ ಹಾಕಿದ್ದೀರಾ.
ಸ್ವಲ್ಪ ಟೇಸ್ಟಿಗೆ ಅಷ್ಟೇನಾ?
ಟೇಸ್ಟ್ಗೆ ಒಂದೆರಡು ಸ್ಪೂನ್ ಹಾಕೊಳ್ಳಿ ಸಾಕು.
ಹೋದ್ಸಲ ಫುಲ್ ಹಾಕಿದ್ವಿ ಅಲ್ಲ.
ಆವಾಗ ಅಷ್ಟೊಂದು ಮಸಾಲೆ ಅಷ್ಟೊಂದು ಹಾಕಿಲ್ಲಲ್ಲ, ಅದು ಖಾರದ ಪುಡಿ ಎಲ್ಲ.
ತೊಳಿಲ್ಲ ರೈಸು.
ರೈಸ್ ತೊಳ್ಕೊ. ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕ್ತಿದ್ದೀನಿ ನಾನು.
ನಾನು ಒಂದು ಸಲ ಏನು ಮಾಡಿಬಿಟ್ಟಿದ್ದೆ ಗೊತ್ತಾ, ಚಿಕನ್ ಗೊಜ್ಜು ಇದು ಮಾಡೋಕ್ಕೆ, ಗ್ರೇವಿ ಮಾಡೋಕ್ಕೆ ಮ್ಯಾರಿನೇಟ್ ಮಾಡ್ತಾರಲ್ಲ, ಅದ್ರ ಜೊತೆ ಮೊಟ್ಟೆ ಕಳ್ಸಾಕ್ಬಿಟ್ಟಿದ್ದೆ. ತಂದಿದ್ನಲ್ಲ, ನೀನು ತಂದಿಲ್ಲ ಅನ್ಸುತ್ತೆ, ನೋಡಿಲ್ಲ ಅನ್ಸುತ್ತೆ.
ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ, ಯಾಕೆಂದರೆ ಅರಿಶಿನ ಹಾಕಿದಷ್ಟು ಚಿಕನ್ನು ಸ್ಮೆಲ್ ಬರಲ್ಲ ಗೈಸ್.
ಲೇ,
ಸೊ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಒಂಚೂರು ಹಸಿ ವಾಸನೆ ಹೋಗಬೇಕು ಚಿಕನ್ದು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಅಲ್ಲಿ ತನಕ ನೀನು ಅಕ್ಕಿ ತೊಳಿ ಇದು ಫ್ರೈ. ಸೊ ಇದು ಹಸಿ ವಾಸನೆ ಹೋಗಿದೆ. ಇವಾಗ ನಾವು ನೀರು ಹಾಕ್ಕೊಳ್ಳೋಣ. ನೀರು ನಾನು ಇವಾಗ ಈ ಥರ ಗ್ಲಾಸಲ್ಲಿ, ಆ ಗ್ಲಾಸ್ ಕೊಡು.
ಎಷ್ಟು ಗ್ಲಾಸ್ ಬಿಡು, ಗ್ಲಾಸ್ ಒಂದು ಗ್ಲಾಸ್ ತಗೊಂಡ್ರೆ ಆ ಥರ ಹೇಳು ಸಾಕು.
ಆ ಗ್ಲಾಸ್ ಕೊಡು.
ಸೊ ಈ ಗ್ಲಾಸಲ್ಲಿ ನಾವು ಒಂದು ಲೋಟ ಅಕ್ಕಿ ಅಂದರೆ ಇದರಲ್ಲೇ 4 ಲೋಟ ತೊಗೊಂಡಿದ್ದೀವಿ. ಸೊ ಒಂದೊಂದು ಲೋಟ ಅಂದಂಗೆ ಎರಡೆರಡು ಲೋಟ ನೀರು ಹಾಕೋಬೇಕು. ಸೊ ಇವಾಗ ನಾವು ಇದಕ್ಕೆ 6 ಲೋಟ ನೀರೇನೋ ಹಾಕೊಂಡಿದ್ದೀವಿ ಅಲ್ವಾ? 6 ಲೋಟ ನೀರು ಹಾಕ್ಬೇಕು.
ಚಿಕನ್ ಮಸಾಲೆ ಇದೆ ಅಲ್ವಾ, ಏನಾಗಲ್ಲ ಅಂತ ಅದರಲ್ಲೇ ನೀರು ಹಾಕೊಂಡಿರೋದಷ್ಟೆ.
ಇದು ಸ್ವಲ್ಪ ಮಳ್ಳಬೇಕು ಗೈಸ್. ಮಳ್ಳಾದ್ಮೇಲೆ ಅಕ್ಕಿ ಹಾಕಬೇಕು.
ಅಕ್ಕಿ ಹಾಕಿದ್ಯಾ?
ನೀರು ಸ್ವಲ್ಪ ಮಳ್ಳಿ
ಕುದಿ ಬರಬೇಕು.
ಕುದಿ ಬರಬೇಕು. ಅಷ್ಟು ಈ ಥರ ಮಳ್ತಾ ಇದೆ. ಮಳ್ತಾ ಇರೋದಕ್ಕೆ ಅಕ್ಕಿನ ಹಾಕ್ತಾ ಇದ್ದೀನಿ. ಸೊ ಇದು ಆಲ್ರೆಡಿ ತೊಳೆದು ಹಂಗೆ ಇಟ್ಟಿದ್ವಿ.
ಹಾಕಾಯ್ತು.
ಅಕ್ಕಿ ಆಯ್ತು, ಅಕ್ಕಿ ಹಾಕಾಯ್ತು. ಸೊ ಈ ಥರ ಒಂದ್ಸಲ ತಿರುಗಿಸ್ಕೊಳ್ಳಿ. ನೋಡಿ ಗೈಸ್, ಹೆಂಗದು ಮಳ್ತಾ ಇದೆ. ಬೆಂದಿರೋ ಟೈಮಲ್ಲಿ ಇದಿಷ್ಟು ಬೆಂದಾದಮೇಲೆ ಇನ್ನೊಂಚೂರು ಈ ಥರ ಹಂಚನ್ನ ಇಟ್ಕೊಂಡು, ಇದಾದಮೇಲೆ ಇದೊಂದು ಸ್ವಲ್ಪ ಬಿಸಿ ಆಗಬೇಕು. ಇದು ಬಿಸಿ ಆದಮೇಲೆ ಇದ್ರ ಮೇಲೆ ಇಟ್ಟಾಗ ಇದು ಸ್ವಲ್ಪ ನೀರೆಲ್ಲ ಆವಿಯಾಗುತ್ತೆ. ಅದಾದಮೇಲೆ ತಡ ಹಿಡಿಯಲ್ಲ, ಕೆಳಗಡೆ ಸೀದೋಗಲ್ಲ.
ಅದು ತಡ ಹಿಡಿಯಲ್ಲ,
ಅದಕ್ಕೆ ಇದನ್ನ ಇಡೋದು ನಾವು.
ಸರಿ, ನೋಡೋಣ ಇವಳ ಪ್ಲ್ಯಾನ್ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ. ನನಗಂತೂ ಇದೆಲ್ಲ ಗೊತ್ತೇ ಇಲ್ಲ, ಹೊಸದು. ಮೇಡಮ್
ಅದಕ್ಕೆ ಹೇಳೋದು ಕಲಿಬೇಕು ಅಂತ. ಯಪ್ಪ ಸೆಕೆ, ಫ್ಯಾನ್ ಅಂತೂ ಹಾಕು ಪುಣ್ಯಾತ್ಕಿತಿ.
ಫ್ಯಾನ್ ಹಾಕಿದ್ರೆ ಕೆಳಗಡೆನೆ, ಫ್ಯಾನ್ ಮೇಲೆ ಕೆಳಗಡೆ, ಅದಕ್ಕೆ ಮಾಡ್ತಾಯಿದ್ದೀವಿ.
ಫ್ಯಾನ್ ಹಾಕಿದ್ರೆ ಈ ಥರ
ಎಸ್, ನಾನು ರೆಡಿಯಾಗ್ಬಿಟ್ಬಿಡ್ತೀನಿ. ಇದು ಸ್ವಲ್ಪ ಮನೆ ಒರೆಸ್ಬಿಡ್ತೀನಿ. ಸುಂದರಿ ನೋಡ್ಕೊ.
ನೋಡಿ ಗೈಸ್, ಇವಾಗ ಈ ಥರ ಆಗುತ್ತೆ ಅದು. ಇದನ್ನ ಇನ್ನೊಂದ್ಸಲ ಈ ಥರ ತಿರುಗಿಸ್ಕೊಬಿಡೋಣ. ಕೆಳಗಡೆ ಇರೋದೆಲ್ಲ ಮೇಲ್ಗಡೆ ಬೆಂದಿರುತ್ತೆ, ಮೇಲ್ಗಡೆ ಇರೋದೆಲ್ಲ ಕೆಳಗಡೆ.
ಹೌದಲ್ವಾ, ಸ್ವಲ್ಪನೂ ಸೀದಲ್ಲ.
ಈ ಥರ ಹಾಕಿದಾಗ ಸ್ವಲ್ಪನೂ ಸಿಯಲ್ಲ ಗೈಸ್. ನಮ್ಮೂರ್ ಭಾಷೆ ಗೈಸ್ ಇದು. ಅದಕ್ಕೆ ಈ ಥರ ಎಲ್ಲ ಮಾತಾಡ್ತೀರ, ಆಮೇಲೆ ಬೇಜಾರು ಮಾಡ್ಕೋಬೇಡಿ. ಹಳ್ಳಿ ಭಾಷೆಯಲ್ಲಿ ಮಾತಾಡ್ಕೊಳ್ಳಿ, ಯಾವ ಹುಚ್ಚು ಮುದೇವಿಗಳು,
ನಾವು ಗೊತ್ತಲ್ಲ ಕೊಳ್ಳೇಗಾಲದವರು,
ಯಾವುದೋ ಹುಚ್ಚು ಮುದೇವಿಗಳು ಅಂತ ಅನ್ಕೋಬೇಡಿ.
ಹಂಗೆಲ್ಲ ಇಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಗೈಸ್, ಇನ್ನೊಂದು 5 ಮಿನಿಟ್ಸ್ ಆಗೋಗುತ್ತೆ, ಪಂಗೋಗುತ್ತೆ.
ದಮ್ ಬಿರಿಯಾನಿ ಹಿಂಗೇನಾ? ಇದು ಅದ್ರ ಮೇಲೆ ಏನೋ ಇಡ್ತಾರೆ ಅಲ್ವಾ?
ಅಂದರೆ ಅವರಿದು
ಇಡು, ಸರಿ ಆಯಿತು.
ಇಷ್ಟೇ.
ಇನ್ನೊಂದು 10 ನಿಮಿಷ ಆಯಿತು. ಇದು ಗ್ಯಾಸ್ ಆಫ್ ಮಾಡಿದ್ದೀವಿ. ಸೊ ಇವಾಗ ಹೆಂಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಯಮ್ಮಿ ಯಮ್ಮಿ ಗಮ್ ಗಮ್ ಅಂತಿದೆ ಗೈಸ್. ಟೇಸ್ಟ್ ಅಂತೂ ಸಕ್ಕತ್ತಾಗಿ ಬಂದಿರುತ್ತೆ ಅಂತ ಅನ್ಕೋತೀನಿ.
ತಿಂದ್ಬಿಟ್ಟು ಹೇಳ್ತೀನಿ ಆಯಿತಾ?
ನೀನೇ.
ತಿಂದ್ಮೇಲೆ ಹೇಳೋದು.
ಗೈಸ್, ನೋಡೋಕ್ಕೂ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿತ್ತು. ಅವಳಂತೂ ತುಂಬ ಖುಷಿಪಟ್ಲು, ಚೆನ್ನಾಗಿ ಮಾಡಿರೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಅಂತ. ನನಗೂ ತುಂಬ ಖುಷಿಯಾಯಿತು. ಓಕೆ ಗೈಸ್, ಡ್ಯೂಟಿಗೆ ಹೋಗೋ ಟೈಮ್ ಬಂತು. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.